ಸರ್, ನಾವು ಬಾಡಿಗೆ ಆಟೋ ಓಡಿಸ್ತಾ ಇರೋದು. ಬೇರೆ ಹತ್ರ ಗಾಡಿ ಇಸ್ಕೊಂಡು ಇನ್ನೂರ ಐವತ್ತು ರೂಪಾಯಿ ಕಲೆಕ್ಷನ್ ಕಟ್ಕೊಂಡು ಓಡಿಸ್ತಾ ಇದ್ವಿ. ನಿನ್ನೆ ನೈಟ್ ಬಂದ್ಬಿಟ್ಟು ಹನ್ನೊಂದು ಹನ್ನೊಂದು ಕಾಲದ್ರಲ್ಲಿ ಬಂದ್ಬಿಟ್ಟು ಗಾಡಿ ಹೊಡಾಕಿದ್ದಾರೆ. ಲಾಸ್ ಆಗಿದೆ. ತುಂಬಾ ಜೀವನ ಕಷ್ಟ ಇದೆ. ಊರಿಂದ ಊರ್ ಊರ್ ಬಿಟ್ಟು ಊರಿಂದ ಬಂದಿದ್ದೀವಿ. ನಮ್ ಕೈಯಲ್ಲಿ ದುಡಿಮೆಗಳೇ ಅವತ್ತು ದುಡಿಬೇಕು, ಅವತ್ತು ಮನೆ ಮೇಂಟೈನ್ ಮಾಡ್ಬೇಕು. ಅಮೌಂಟ್ಗಳು ಸಾಲ ಮಾಡ್ಕೊಂಡು ಜೀವನ ಮಾಡ್ತಾ ಇದೀವಿ. ಬಂದ್ಬಿಟ್ಟು ಈ ತರ ಮಾಡ್ಬಿಟ್ರೆ ಅವತ್ತು ಮೂರ್ ದಿನ ಗಾಡಿ ನಿಂತ್ಕೊಳ್ಳುತ್ತೆ. ರೆಡಿ ಮಾಡ್ಸಾರ ಯಾರು? ಅದ್ರ ಬಗ್ಗೆ ಎಚ್ಚರಿಕೆ ಎಚ್ಚೆತ್ಕೋಬೇಕು. ಗಾಡಿ ರೆಡಿ ಮಾಡಿಸ್ಬೇಕು. ಇವಾಗ ನಾಲ್ಕು ದಿನ ನಿಂತ್ಕೊಂಡ್ರೆ ಡೈಲಿ ಸಾವಿರ ಸಾವಿರ ಅಂದ್ರೂ ನಾಲ್ಕು ಸಾವಿರ ಹೋಯ್ತು. ಮನೆ ರೂಮ್ ಬಾಡಿಗೆ ಕಟ್ಟಾಗ ರೇಷನ್ ತರ್ಬೇಕಾ, ಏನ್ ಮಾಡ್ಬೇಕು, ಕಲೆಕ್ಷನ್ ಕೊಡ್ಬೇಕಾ, ಏನು ಮಾಡಕ್ ಆಗ್ತಾ ಇಲ್ಲ. ಜೀವನ ತುಂಬಾ ಕಷ್ಟ ಇದೆ. ಏರ್ ಸ್ವಲ್ಪ ಪೊಲೀಸು ಎಚ್ಚೆತ್ಕೋಬೇಕು.
ಎಷ್ಟೊತ್ತಿಗೆ ಬಂದು ಗಾಡಿ ನಿಲ್ಸಿದ್ರಿ ನೆನ್ನೆ ನೀವು?
ಸರ್, ನಾನು ನಿನ್ನೆ ಹತ್ತು ಗಂಟೆ ಬಂದು ನಿಲ್ಸಿದೀನಿ ಸರ್.
ಹತ್ತು ಗಂಟೆಲಿ. ಎಷ್ಟು ಗಂಟೆಲಿ ಘಟನೆ ನಡೆದಿದ್ದು?
ಹನ್ನೊಂದು ಕಾಲು, ಹನ್ನೊಂದು ಇಪ್ಪತ್ತು.
ಎಲ್ಲಿದ್ರಿ ನೀವು ಅವಾಗ?
ಅಷ್ಟೇ.
ಸರ್, ನಾವು ಮನೇಲಿ ಮಲಗಿದ್ವಿ ಸರ್.
ಓಕೆ, ಡ್ಯೂಟಿ ಮುಗಿಸ್ಕೊಂಡ್ ಬಂದ್ ಮಲಗಿದ್ರಿ.
ಡ್ಯೂಟಿ ಮುಗಿಸ್ಕೊಂಡ್ ಮಲಗಿದ್ವಿ.
ಮತ್ ನಿಮ್ಗೆ ಯಾವಾಗ ಗೊತ್ತಾಯ್ತು ವಿಷಯ?
ನಮಗೆ ಇಲ್ಲಿ ಆ ಗ್ಲಾಸ್ ಹೊಡೆದ್ಬಿಟ್ಟು ಪಕ್ಕದ ಮನೆಯವರು ಮಾತಾಡಿದ್ರು, ಹಚ್ಕೊಂಡ್ರು. ಅವಾಗ ಬಂದ್ಬಿಟ್ಟು ಎಬ್ಬಿಸಿದಾಗ ಎದ್ ಬಂದು ನೋಡಿದ್ವಿ, ಈ ತರ ಆಗಿತ್ತು. ಅಲ್ಲಿ ಮುಂದೆಗಡೆ ಕಿತ್ತಾಡ್ತಾ ಇದ್ರು. ಆ ಗ್ಲಾಸ್ ಹೊಡಕಣ ಕಿತ್ತಾಡಿದ್ಮೇಲೆ ನಮಗೆ ಸ್ವಲ್ಪ ಭಯ ಇತ್ತು, ಏನ್ ಮಾಡ್ತಾರೆ ಏನು ಅಂತಂದು ಯಾರು ಹೋಗ್ಲಿಲ್ಲ. ಸ್ವಲ್ಪ ಲೇಟ್ ಆದ್ಮೇಲೆ ಹೋಗಿ ಹೋದ್ವಿ, ನಡ್ ಜನ ಸೇರ್ಕೊಂಡಾದ್ಮೇಲೆ ಹೋಗಿದ್ವಿ.
ಆಮೇಲೆ ಎಲ್ಲ ಜನ ಸೇರಿದ್ಮೇಲೆ ಹೋಗಿ.
ಒಬ್ಬ ಸಿಕ್ಕಿದಾನೆ, ನಾಲ್ಕ್ ದಿನ ಓಡೋಗಿದ್ದಾರೆ.
ಈ ಒಂದ್ ಐವತ್ ಸಾವಿರ ಅನ್ನೋದು ಹೇಳ್ಬೇಕು.
ಒಂದ್ ಐವತ್ ಸಾವಿರ ಹೋಯ್ತು ಸರ್, ಏನ್ ಮಾಡ್ಲಿ?
ಸರ್, ಇದೇ ತರ ನಡೀತಾ ಇದ್ರೆ ಯಾವ ತರ ನಾವು ಕೇಳೋದು? ಈಗ ಮೊನ್ನೆ ನೋಡಿದ್ರೆ ಚಕ್ರನಗರದಲ್ಲೂ ನಡೆದಿದೆ ಇದೇ ತರ ಘಟನೆ. ಈಗ ನೋಡಿದ್ರೆ ಇಲ್ಲಿ ಇನ್ನೊಂದ್ ದಿನ, ನಾಳೆ ಇನ್ನೊಂದ್ ಗಲ್ಲಿಯಲ್ಲಿ ನಡೆಯುತ್ತೆ. ಇದಕ್ಕೆಲ್ಲ ಬಡವ್ರ ಬಗ್ರು ಇಲ್ಲೆಲ್ಲ ಜೀವನ ಮಾಡ್ಕೊಂಡು ಜೀವನ ಮಾಡ್ತಾರೆ.
ಚಕ್ರನಗರದಲ್ಲಿ ನಡೆದ ಎಷ್ಟು ದಿನ ಆಯ್ತು ಘಟನೆ?
ಅದ್ ನನ್ಗೆ ಯಾರೋ ಹಿಂಗೆ ಹೇಳ್ದೆ ಸರ್, ಅದು ಒಂದ್ ಹದಿನೈದು ದಿನ ಹದಿನೈದು ದಿನ
ಹದಿನೈದು ದಿನ ಆಯ್ತು. ಮತ್ತೆ ಪೊಲೀಸರು ಎಚ್ಚೆತ್ಕೋಬೇಕಾಯ್ತಲ್ಲ ಈ ವಿಚಾರಕ್ಕೆ?
ಗೊತ್ತಿಲ್ಲ ಸರ್, ಏನ್ ಮಾಡ್ತಾವ್ರೋ ಏನೋ ಗೊತ್ತಿಲ್ಲ ಪೊಲೀಸ್ನವ್ರ ವಿಚಾರ. ನಿನ್ನೆ ಅಂತೂ ನಾವಂತೂ ಒಬ್ಬರನ್ನ ಹಿಡಿದ್ಬಿಟ್ಟು ಕೊಟ್ಟಿದೀವಿ.
ಎರಡು ತಿಂಗಳ ಕೆಳಗಡೆ ಅಂದ್ರಳ್ಳಿಯ ಆಲ್ಮೋಸ್ಟ್ ಡಿ ಗ್ರೂಪು, ಅಂದ್ರಳ್ಳಿ ಮುಖ್ಯ ರಸ್ತೆ ಈ ಕಡೆ ಎಲ್ಲ ನಡೆದಿತ್ತು. ಅವಾಗ ಒಂದ್ ಐದ್ ಜನ ಇದೇ ಕೆಲಸ ಮಾಡಿದ್ರು.
ಹೌದೌದು, ಇವಾಗ್ಲೂ ಐದೇ ಜನ ಇದ್ದಿದ್ದು, ಐದ್ ಜನದಲ್ಲಿ ಒಬ್ಬ ಸಿಗಾಕೊಂಡಿದ್ದಾನೆ, ಇನ್ ನಾಲ್ಕ್ ಜನ ಸಿಕ್ಕಿಲ್ಲ.
ಅಂದ್ರೆ ನಿಮ್ ಪ್ರಕಾರ ಇದು ಯಾವ್ದೋ ಒಂದ್ ಬೆಟಾಲಿಯನ್ ಮಾಡ್ತಾ ಇದೆ ಅಂತ ಕೆಲಸ ಇದು?
ಇರ್ಬೋದು. ಅವ್ನು ಹೇಳಿದ್ದು ಅದೇ ತರ, ಅದೇನೋ ಯಾರ್ದೋ ಹೆಸರು ಹೇಳ್ದ ಹುಡ್ಗ, ಅದೇನೋ ಅಂತ ಗೊತ್ತಿಲ್ಲ, ಪೊಲೀಸ್ನವ್ರಿಗೆ ಗೊತ್ತಿರುತ್ತೆ ಏನನ್ನೋ ಗೊತ್ತಿಲ್ಲ ವಿಚಾರ ಸರ್,
ಓಕೆ, ಒಟ್ಟಲ್ಲಿ ಇದರಿಂದ ಯಾರೋ ಒಬ್ರು ಗಟ್ಟಿಯವ್ರು ಇದಾರೆ ಅಲ್ಲ. ಇದನ್ನೆಲ್ಲ ಈ ತರ ಗ್ಲಾಸ್ಗಳು ಹೊಡ್ಕೊಂಡು ಹೋಗ್ತಿರೋದು ಉದ್ದೇಶ ಏನಿರ್ಬೋದು?
ಗೊತ್ತಿಲ್ಲ. ಏನ್ ಹೆಸರು ಮಾಡ್ಬೇಕಂತ ಮಾಡ್ತಾವ್ರೋ ಪಾಪ, ಅವ್ರ ಹೆಸರು ಮಾಡ್ಬೇಕಂತ ಮಾಡಕ್ ಹೋದ್ರೆ ಇಲ್ಲಿ ಬಡವ್ರ ಜೀವನ ಕಷ್ಟ ಆಗತ್ತಲ್ಲ. ಏನೋ ಕೂಲಿನಾಲಿ ಮಾಡ್ಬಿಟ್ಟು ಒಂದ್ ಜೀವನ ಮಾಡ್ಲಿಕ್ಕೆ ಅಂತ ಒಂದ್ ಗಾಡಿ ಮಾಡಿರ್ತಾರೆ, ಎಲ್ಲ ಮಾಡಿರ್ತಾರೆ. ಪಾಪ ನೋಡಿ, ಈ ಹುಡುಗಂದ ಇಷ್ಟ ಹಿಂಗಾಗಿದೆ ಪಾಪ. ಇದಕ್ಕೆಲ್ಲ ಯಾರು ಹೊಣೆ ಆಯ್ತಾರೆ?
ಇಲ್ಲಿ ಎಲ್ಲ ಯಾವ ತರದ್ದು ಜನ ಇರೋದು ಅಂದಾಜು ಜೀವನ ಮಾಡೋರು?
ಮಿಡ್ಲ್ ಕಾಸ್ಟ್ ಮಿಡ್ಲ್ ಕಾಸ್ಟ್ ಜನನೇ ಜಾಸ್ತಿ ಸರ್. ಮಿಡ್ಲ್ ಕಾಸ್ಟ್ ಜನ, ಹೌದು, ಊರ್ ಬಿಟ್ಟು ಊರ್ ಕೂಲಿ ನಡ್ಕೊಂಡ್ ಮಾಡ್ಕೊಂಡು ಇರೋರು ಅಷ್ಟೇ ಇಲ್ಲಿ ಇರೋದು.
ಎಲ್ಲ ಊರ್ ಬಿಟ್ಟು ಊರ್ ಬಂದಿರೋರು, ಕೂಲಿ ನಾಲಿ ಮಾಡೋರು, ಫ್ಯಾಕ್ಟರಿ ಗಾರ್ಮೆಂಟ್ಸ್ ಗಳಲ್ಲಿ ದುಡಿಯೋರು.
ಹೌದು ಹೌದು
ಅವ್ರದ್ದು ಯಾವ್ದು ಆಟೋ ಗೀಟೋ ಹಾಕೊಂಡು ಅವ್ರ ಮಕ್ಕಳಿಗೆ ಏನೋ ಒಂದು ಲೋನ್ ಅಲ್ಲಿ ಗಾಡಿ ಕೊಡ್ಸಿದ್ರೆ ಈ ಪರಿಸ್ಥಿತಿ ಆಗಿದೆ.
ಅವು ಬಾಡಿಗೆ ಬಾಡಿಗೆ
ಹೌದು,
ಲೋನ್ ಅಲ್ಲ ಸರ್, ಬಾಡಿಗೆ ಆಟೋಗಳು ಇಸ್ಕೊಂಡು ಅವ್ರ ಹತ್ರ ಇನ್ನೂರ ಹತ್ತು ಸಾವಿರ ಅಡ್ವಾನ್ಸ್ ಕಟ್ಬಿಟ್ಟು ಇನ್ನೂರ ಐವತ್ತು ರೂಪಾಯಿ ಕಲೆಕ್ಷನ್ ಕಟ್ಬೇಕು ಡೈಲಿನ.
ಆಟೋ ಸರ್, ಬಾಡಿಗೆ ಆಟೋ ಸರ್. ಸ್ವಂತ ಗಾಡಿನೂ ಅಲ್ಲ, ಬಾಡಿಗೆ ಗಾಡಿ.
ಸ್ವಂತ ಗಾಡಿಗಳಲ್ಲ ಸರ್, ಬಾಡಿಗೆ ಆಟೋ ಇಸ್ಕೊಂಡ್ಬಂದ್ ಜೀವನ ಮಾಡ್ತಾ ಇದ್ರೆ ಈ ತರ ಮಾಡ್ಕೊಟ್ರೆ ಏನ್ ಮಾಡ್ಬೇಕು ನಾವು?
ಒಂದಿಲ್ಲ ಅಂದ್ರೆ ಸಾವಿರ ರೂಪಾಯಿ ಲಾಸ್ ಸರ್.
ಇಲ್ಲಿವರೆಗೂ ನಿಮ್ಗೆ ಕ್ಷೇತ್ರ ಶಾಸಕರು ಏನಾದ್ರು ಬಂದು ಭೇಟಿ ಮಾಡಿದ್ದು ಅಥವಾ
ಇದುವರೆಗೂ ಇಲ್ಲ ಬಿಡಿ ಸರ್.
ರೋಡ್ ರೋಡ್
ಅವ್ರ ಗಮನಕ್ಕೆ ತಂದಿದ್ದೀರಾ?
ನೋಡಿ ಸರ್, ನೋಡಿ ಸರ್,
ರೋಡ್ ಇಲ್ಲಿ
ಗೊತ್ತಾಗುತ್ತಲ್ಲ ಸರ್.
ರೋಡ್ ತೋರಿಸಿ ರೋಡ್ ತೋರಿಸಿ.
ಬಲ್ಪ್ ಇಲ್ಲ, ಇಲ್ಲಿ ಅಂತೂ ರೋಡ್
ಅಲ್ಲೂ ಬಲ್ಪ್ ಇಲ್ಲ. ಇಲ್ಲಿ ಫುಲ್ ಹತ್ತು ಗಂಟೆ ಬಂದ್ಬಿಟ್ರೆ ಏನು ಕಾಣಂಗಿಲ್ಲ ರೋಡಲ್ಲಿ.
ಹಾ, ಏನು ಕಾಣಂಗಿಲ್ಲ.
ಓ, ಇಲ್ಲಿ ಸ್ಟ್ರೀಟ್ ಲೈಟ್ ಇಲ್ದಿರೋದು ಘಟನೆ
ಇಲ್ವೇ?
ಹಾ,
ನಡೆದಿರ್ಬೋದಾ?
ಹೌದು ಹೌದು
ಹೌದು, ರೋಡ್ ಸರ್ ಏನಿಲ್ಲ.
ಇಲ್ಲ, ರೋಡು ಸರಿ ಇಲ್ಲ ಸರ್.
ಒಂದೊಂದ್ಸತಿ ಹತ್ತತ್ತೆ, ಒಂದೊಂದ್ಸತಿ ಹತ್ತದೇ ಇಲ್ಲ ಲೈಟ್ಗಳು.
ಅಲ್ಲ, ಇವಾಗ ಸ್ಟ್ರೀಟ್ ಲೈಟ್ ಇದ್ದಿಲ್ಲ, ಕತ್ಲಿತ್ತು, ಹಂಗಾಗಿ ಬಂದು ಹೊಡ್ಕೊಂಡು ಹೋಗಿರೋದು.
ಬಂದ್ ಹೊಡ್ಕೊಂಡು
ಹೌದು,
ಓಕೆ, ಇದೆಲ್ಲ ಸಿಸಿಟಿವಿ ಫುಟೇಜ್ ಏನಾದ್ರು ಸಿಕ್ಕಿದ್ಯಾ ನಿಮ್ಗೆ?
ಸಿಗುತ್ತೆ ಸರ್. ಇವಾಗ ಫ್ಯಾಕ್ಟ್ರಿ ಅವ್ರು ಬಂದಿದ್ದಾರೆ, ಓಪನ್ ಮಾಡ್ತಾರೆ, ಕೊಡ್ತಾರೆ ಇವಾಗ,
ಸಿಗುತ್ತೆ ಸರ್, ಓಪನ್ ಮಾಡ್ಸಿಲ್ಲ.
ಒಂದ್ ಎರಡ್ದಾಗ ಐತೆ ಸರ್, ಗೊತ್ತಾಗುತ್ತಾ? ಒಂದ್ ಎರಡ್ ನನ್ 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 ಗಾಡಿಗೂ ಹೊಡೆದವ್ರೆ.
ಕೊಡ್ತಾರೆ ಕೊಡ್ತಾರೆ, ಕ್ಲಿಯರ್ ಆಗಿದೆ.
Nimma Vaani, ಇದು ಕನ್ನಡಿಗನ ಧ್ವನಿ.